ಮಹಾಗಣಪತಿನ ಸುಗಿತೊಂದು ಸಚೇತನಾತ್ಮಕಿ ಸಚ್ಚಿದಾನಂದೆ ಸರ್ವೇಶ್ವರಿ ಸರ್ವಭೂತಾತ್ಮಕಿ ಆಯಿಂಚಿತ್ತಿನ ನಮ್ಮ ಮಾತರನ್ನ ತರ್ಕದ ಕಾಪುನ ಕಟೀಲದ ಅಪ್ಪೆಗೆ ತರತಗ್ಗಾದು ಅಂಚನೆ ಅಪ್ಪ್ಯಾದ ಪೇರು ಕೊರ್ದು ತಮ್ಮಲಾದ ಬುದ್ಧಿ ಪಂದು ದೆತ್ತಿಕಾರ ದಂಟಂದು ಲೆಕ್ಕ ಬೀಸಿಕೈ ಕೊಲ್ಪಂದು ಲೆಕ್ಕ ಮೋನೆ ಪರಂಕಂದೆ ಬೆರಿ ಪೂಜಿದು ಕೋಡೆಗೆ ನಿಕಲನು ಎಂಚ ಕಾತೊಂದು ಬೈದೆನ ಮಿತ್ತಿಗಲ ನಿಕಲ ಅಂಚನೆ ಕಾಪೆ ಪನ್ಪಿಂಚಿತಿನ ಈ ಸನ್ನಿಧಾನಡು ನೆಲೆ ಆಯಿಂಚಿತಿನ ಕೊಡಮಣಿ ತಾಯರು ಅಂಚನೆ ಮೈಸಂದಾಯೆ ಕಾಂತೇರಿ ಜುಮಾದಿ ಸತ್ಯ ಸತ್ಯದೇವತೆ ಅಂಚನೆ ಬಂಟೆ ಮಾತ ಸಪರಿವಾರ ದೈವಲಿನ ದುಂಬುದೀದು ಇನಿ ವಿಜಯ ಕಲಾವಿದರು ಮುಕುಲು ಒಂಜಿ ಪೊರ್ಲಗಂಟದ ಅಕಲ ಮನಸ್ಸುಡು ಎನ್ನಿದನ ಕೆಲಸ ದಾದ ಪನ್ನಗ ಆನೆ ಪಟ್ಲ ಫೌಂಡೇಶನ್ the ಒಂಜಿ ಕಾರ್ಯಕ್ರಮ ಮಲ್ಪರೆ ಉಪ್ಪುನಗ ಇನಿ ಈ ವಿಜಯ ಕಲಾವಿದರ ತಂಡದ ನೇತೃತ್ವ ವಹಿಸುವ ಶರತ್ ಶೆಟ್ರಿಗೆ ಒಂಜಿ ರೀತಿದ ಆಕರ್ಷಣೆ, ಒಂಜಿ ರೀತಿದ ಒಂಜಿ ಭಗ ಆ ದೇವರನ ಒಂಜಿ ಭಕ್ತಿ ಪುಟ್ಟುದುಂಡು.
ಮೈಸಂದು ಕಾಂತೇರಿ ಸತ್ಯದೇವ ಬಂಟೆ.
ಎಂಗಲ ಕಿನ್ನಿಗೋಳಿದ ವಿಜಯ ಕಲಾವಿದರ್ನ ಈ ಒಂಜಿ ಈ ಸರ್ತಿದ ನಾಟಕದ ಒಂಜಿ ಮುಹೂರ್ತ ಅಂಚನೆ ಪೋಸ್ಟರ್ನ ಬಿಡುಗಡೆ ಈ ಒಂಜಿ ಸನ್ನಿಧಾನಡು ಮಲ್ಪೊಡು ಪನ್ಪಿಂಚಿತ್ತಿನ ಒಂಜಿ ಆಸೆ ಆಕಾಂಕ್ಷೆ ಪುಟ್ಟುದಿನಿ ಮಾತ್ರ ಅತ್ತೆ ಈ ಮೂಲು ನೆಲಯಾತಿಂಚಿನ ಸತ್ಯಲು ಆರೆ ಒಂಜಿ ರೀತಿಯ ಭಾವುಕತನದ ಮನಸ್ಸನ್ನು ಕೊಡ್ತೇವೆ. ಅಂಚಿತನ ಈ ಪೊರ್ತುಡು ಇನ್ನು ನಮ್ಮ ಮಾತೆಲ್ಲ ಪ್ರಾರ್ಥನೆ ಮಲ್ಪೊಡು ಈತೆ. ಇನ್ನು ಮಾತ ಕಟೀಲದ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆಡಳಿತದ ಜವಾಬ್ದಾರಿನ ವಯಸ್ಸನ್ನಂಚಿತನ ಮಲ್ಲ ಮನೆತನ ಪಂಡ ಅವು ಕೊಡತೂರು ಗುತ್ತದ ಮನೆತನ. ಇನಿ ಕೊಡತೂರು ಗುತ್ತದ ಈ ಮನೆತನಡು ಇನಿ ಗುತ್ತಿನಾರು ನಿತಿನ್ ಶೆಟ್ರು ಗುತ್ತಿನಾರ ಆದು ಆರು ಮಾತ ಕುಟುಂಬದ ಕಲನ್ನು ಒಂಜಿ ಮಲ್ತದು. ಇನಿ ಈ ಒಂಜಿ ಕಾರ್ಯಕ್ರಮಗೂ ಆರ್ನ ಬಂಧುಲೇನು ಅಂಚನೆ ಆರ್ನ ಇಲ್ಲದ ಕಲನ್ನು ಒಟ್ಟು ಪಾಡದು ವಿಜಯ ಕಲಾವಿದರ ಈ ಒಂಜಿ ಕಾರ್ಯಕ್ರಮವನ್ನು ಪೊರುಳು ಮಲ್ತ ನೆರವೇರಿಸಾದ ಕೊರಡು ಪಂಪಿಂಚಿತನ ಪ್ರಾರ್ಥನೆ ಆರ ಮನಸ್ಸೇ ಮಲ್ತಿದ್ದೇವೆ. ಇನಿ ಗೋಧೂಳಿ ಸುಮುಹೂರ್ತ ಕೈಕಂಜಲು ಕಿಟಕಿ ಸೇರ್ನಂಚನ ಈ ಪೊರ್ತುಡು ಈ ಒಂಜಿ ಪೋಸ್ಟರ್ ಬಿಡುಗಡೆಲ ಅಂಚನೆ ಮುಹೂರ್ತದ ಒಂದು ಕಾರ್ಯಕ್ರಮ. ಇನಿ ಕಿನ್ನಿಗೋಳದ ಪರಮ ಸನ್ನಿಧಾನ ಇಂಚಿತ್ತಿನ ಗುರು ರಾಘವೇಂದ್ರ ಸ್ವಾಮಿನ ಸನ್ನಿಧಾನಡು ನಮ್ಮ ಮಾತೆಲ್ಲ ಪ್ರಾರ್ಥನೆ ಮಲ್ತದು. ಇನಿ ಮಾತ ಒಂಜಾದು ಒಂಜಪ್ಪೆ ಜೋಕುಲಾದು ಇನಿ ಕೊಡತೂರು ಗುತ್ತು ಮನೆತನದ ಈ ಒಂಜಿ ಸನ್ನಿಧಾನಡು ಮಾತ ನಮ್ಮ ಈ ಸೇರೊಂದ ದಾಯಿನ ಬಂದಾಗ ಕಿನ್ನಿಗೋಳದ ವಿಜಯ ಕಲಾವಿದರ್ನ ಈ ಪೊರ್ಲಗಂಟದ ಒಂದೊಂಜಿ ಮನಿಪಂದೆ ಕುಲ್ಲಡೆ ಪನ್ಪಿಂಚಿತನ ನಾಟಕ ಎಂಗಲ ತಂಡದ ಮೇರು ಕಲಾವಿದರ ಅಂದು ಮಾತ್ರ ತಂದೆ ಪೊರ್ಲುಡು ಆ ಒಂಜಿ ಬರವಣಿಗೆ ಮೂಲಕವಾದ ಜನಕಲಿಗೆ ಆ ಒಂಜಿ ಪೊರ್ಲಗಂಟದ ಅರ್ಥ ಗರ್ಭಿತವಾದ ಜನಕಲಿಗೆ ಮನಮುಟ್ಟಾವನಂಚಿತನ ಕೃತಿ ರಚನೆ ಮಲ್ಪುನ ಹರೀಶ್ ಪಡುಬಿದ್ರಿ ಮೇರಣ ಒಂಜಿ ಕೃತಿ. ಅಂಚನೆ ತುಳುನಾಡದ ಪರಮಶ್ರೇಷ್ಠ ನಿರ್ದೇಶಕರಾದ ಮಾತೆರನ್ನ ಒಂಜಿ ಪೊರ್ಲಗಂಟು ತೋಂದು ಮತ್ತೆ ವಿಜಯ್ ಕುಮಾರ್ ಕೊಡಿಯಲ್ ಬೈಲ್ ಮೇರನ ನಿರ್ದೇಶನ.
ಮಾತ್ರ ತಂದೆ ಐಟ್ಲ ವಿಶೇಷವಾದ ವಿಜಯ ಕಲಾವಿದರ ತಂಡದ ನೇತೃತ್ವವನ್ನು ವಹಿಸಾದ ಮಾತ ಕಲಾವಿದರ ಉಡಲಿಗೆ ನಿಂಚಿತನ ಪುಣ್ಯಾತ್ಮೆ ಮುಂಡೇರು ನೆಲದ ಶರತ್ ಒಂದೊಂದು ಪರಿಶ್ರಮ ಈ ಒಂದು ಪೊರ್ಲಗಂಟದ ಈ ಒಂದು ಪುಣ್ಯ ಭೂಮಿಡಿ ಪೋಸ್ಟರ್ ಬಿಡುಗಡೆ ಮಲ್ಪಡು ಮುಹೂರ್ತ ಮಲ್ಪಡು ಪನ್ಪಿಂಚಿತನ ಆಸೆ ಆಕಾಂಕ್ಷದಾದ ಉಂಡ ಅವು ಖಂಡಿತವಾದಲ ಈ ಗೋಧೋಳಿ ಸುಮುಹೂರ್ತಡು ನೆರವೇರುಂದುಂಡು. ಕೈಕಂಜಲು ಕೆದೆಗೆ ಸೇರ್ನಂಚನ ಈ ಪೊರ್ತು ಖಂಡಿತವಾದಲ ನಂಕೊಂಜಿ ಆದರ್ಶವಾಯನಂಚಿತ್ತಿನ ದಿಂಜಲಾಯನಂಚಿತ್ತಿನ ಪೊರ್ತು. ಈ ದಿಂಜದ ಪೊರ್ತುಡು ಸುರುಕಾದ ಗುತ್ತಿನಾರಿ ನಿತಿನ್ ಶೆಟ್ರು ದೀಪ ಬೆಳಗಿಸಾದಿ ಈ ಕಾರ್ಯಕ್ರಮಕ್ಕೂ ಚಾಲನೆ ಕೊರಡು ಪಣದಿ ಅರಡು ವಿನಮ್ರತೆಡು ವಿಜಯ ಕಲಾವಿದರ ಮಾತ ಕಲಾವಿದರು ಬಕ್ಕ ಮಾತ ಭಕ್ತ ಬಂಧುలు ಸೇರಂದು ಅರಡ ವಿನಮ್ರವಾದಿ ವಿನಂತಿ ಮಾತೊಂದುಲ್ಲ.
ಪೂರ ಬಲೆ ಬಲೆ ಒಂಜಿ
ನೀರು ಪತ್ತಲೆ ಮರೆ ನೀರು ಪತ್ತಲೆ ನೀರು ಚಾವಡಿ ನೀರು ಪತ್ತಲೆ
ಅಂದೆ ಆಂಡಲ ಹಾ ಉಡುಪಿ ಬಲೆ ಅಂದ್ ನಿಕುಲು ಒರಿಯರಿ ಬರ್ತದೆ ಅಂದ್ ಬಲೆ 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 ಒರಿಯರಿ ನಿಕುಲು ಅಂದ್ ಅಂದ್ ಪೂರ ಒಟ್ಟಿಗೆ ಏರ್ನಾನೆ ಬರಲು
ಅಮ್ಮ ಉಡುಪಿ ಹತ್ತ ಹರೀಶ್ ಬಲೆ ಹರೀಶ್ ಬಲೆ ಹರೀಶ್ ಬಲೆ ಹರೀಶ್ ಬಲೆ
ಬಲೆ ಬಲೆ.
ಬಲೆ ಬಲೆ ಹರೀಶ್ ಹರೀಶ್ ಬಲೆ ಹರೀಶ್ ಹರೀಶ್ ಬಲ ಬಲೆ ಪ್ರಸಾದ್ ಹರೀಶ್ ಎಲ್ಲ ಒಟ್ಟು
ಪಂಚಿ
ಅವು ದೀಪ ಪ್ರಜ್ವಲನ ಮುಖೇನವಾದಿ ಸನ್ನಿಧಾನಡು ಬಾರಿ ಪೊರ್ಲುಡು ಬೆಳಗೊಂದುಂಡು ನಂಗೆ ಮನಸ್ಸೆಲ್ಲ ದಿಂಜಿದು ಬರೊಂದುಂಡು. ನಮ್ಮ ಆ ಒಂಜಿ ಬ್ರೋಷರ್ನ ಪೋಸ್ಟರ್ನ ಆರ್ನ ಕೈಟೆ ದೀಪನ ಮಲ್ತದ್ದು ಅವು ಲೋಕಾರ್ಪಣೆ ಮಲ್ಪಡು ಅನಾವರಣ ಮಲ್ಪಡು ಪಣದು ಈ ಸಂದರ್ಭಡು ಕೇಳೊಂದಿಲ್ಲ.
ಬಲೆ ಇಂಚು ಬಲೆ
ಒಂಜಿ ಕೊರ್ಲಿ ಒಂಜಿ ಕೊರ್ಲಿ
ಒಂದು ಒಂಜಿ ಮೂಲ್ಯವಲ್ಲ
ಒಂದೊಂಜಿ ಪ್ರತೀಕ ಬರೀತಾರೆ ಕೈ ಮನೆ ಪಂದ್ಯ ಕುಲ್ಲಡಿ
ಕಲಾವಿದ ಪಿರಾಡ್ ಉಂಟುಲ್ಲ ಮಾತೆಲ್ಲ ಆರ್ಟಿಸ್ಟ್ ಮಾತೆಲ್ಲ. ಹೌದು, ಮೂರು ಸನ್ಮಾನ ಮಾತು ಪಾತಾರೆ.
ಭುವನಾಭಿರಾಮ ಉಡುಪೇರು ಹಿರಿಯರಾದ ಗೌರವಾಧ್ಯಕ್ಷರಾದ ಅಂಚನೆ ನಮ್ಮ ಅನುಗ್ರಹ ಜುವೆಲ್ಲರ್ಸ್ದ ಪೃಥ್ವಿರಾಜ ಆಚಾರ್ಯರು.
ಹರೀಶ್.
ಹರೀಶ್.
ಹರೀಶ.
ಕುಟುಂಬ ಸಂಧಾನ ಗೌರವ ಎನ್ನ ಮುಖಾಂತರ ಪೂರ್ವ ನಮ್ಮ ಕುಟುಂಬಕ್ಕೆ.
ನಾನು ಕೊಡುತ್ತುರ್ದ ನಡೆ ಸಂಕಟ ಕೊಡುತ್ತುರ್ದ ಇಳಿದಿಕ್ಕು. ಈ ಪುಣ್ಯಾತ್ಮೆ ಮುರಣಿ ಇದಕ್ಕೆ ಬತ್ತಿ ಕೊಡ್ತ ಗಡಿ ಪ್ರಧಾನದ ಕಾರ್ಯಕ್ರಮ ನಾನು ಬೈದೆ. ನಾನು ಈ ಗುತ್ತುರು ತೂವರೆ ಪೂರ ಆತಿಸಿ ನನ್ನ ಯೋಗ ಎಂಕಿ ಇಂತಿಗೆ ಪೂರ ತೋರೆ ಈತ ಪೊರ್ಲ ಗಂಟೆ ಈ ಗುತ್ತು ನವನಿರ್ಮಾಣ ಮಾಡ್ತಿದ್ರು. ಆ ಗಡಿ ಪ್ರಧಾನದ ಕಾರ್ಯಕ್ರಮ ಪೊರ್ಲ ಗಂಟೆ ಮಾಡ್ತಿದ್ದ ಪುಣ್ಯಾತ್ಮೆ ನಿತಿನ್ ಇನಿ ನಮ್ಮ ವಿಜಯ ಕಲಾವಿದರ ನಾಟಕದ ರಾಘವೇಂದ್ರ ಸ್ವಾಮಿ ಸಂಘದವರು ತಮ್ಮ ಆಯ್ತ ತರಬೇತಿಗೆ ತೊಡಲ್ಲ ಆಯ್ತ ಪ್ರಾರ್ಥನೆ ಅದು ಉನ್ನಾಂಡಲ್ಲ ಕೊಡತ್ತೂರದ ಗುತ್ತುಡಿ ಯಾವಡು ಬಂದಿತ್ತಿಂದ ನಿತಿನ್ ರೀಡೆ ಬರ್ತದೆ ಮೂಲ ಒಂಜಿ ಪ- ಗಡಿ ಪ್ರಧಾನ ಅಂತ ಆಯ್ತು ಬೊಕ್ಕ ಆಪಿನ ಯೋಗ ನಂಕು ವಿಜಯ ಕಲಾವಿದರಿಗೆ ಉಂಡು ಅಂತಂದ್ರೆ ಖುಷಿ ಆಗುದು. ಅಂಚೆನೆ ನಮ್ಮೊಟ್ಟಿಗೂ ಪುಣ್ಯಾತ್ಮೆ ಯಾಕಂದ್ರೆ ಈ ಜಾಗಡೆ ಒಂದೇನೆ ಇನಿ ಆಯ್ತಾ ಓ ಉಂಡುಂಡ ರೋಚ ಉಂಡ ಬಿಡುಗಡೆ ಮಾಡ್ಕೊಳಲ್ಲ ನಾಟಕ ಮುಹೂರ್ತ ಬಂದು ಈ ಪುಣ್ಯಾತ್ಮ ಗೌರವ ಅರ್ಪಣೆ ಮಾಡ್ಕೊಡ ಯೋಗ ನಂಗೆ ಸಿಗಿದ್ರೆ ಅಂತ ಪಂಡ್ರೆ ಭಾರಿ ಖುಷಿ ಆಗುದು.
ಒಂಜಿ ಭಯ ದಡ್ಡಾಗ ಯಾನ್ ಏಪ ಬೈದೆ ಯಾನ್ಲ ಮನಿಪದ ಕುಲ್ದು ಮಲ್ತೊಂದೆ ಪೋತಿ ಏಪ ಏಪ ಎಂಟ್ರಾತೇನೆ.
ಹಾ, ಅಂಚ ನನನಾಗಿ ಮನೆ ಬಂದ ಕುಳ್ಳರೆ ಬಲ್ಲಿ ಬಾರಿ ಎಡ್ಡೆ ನಾಟಕದ
ಸತ್ಯ ಕುಟುಂಬ
ನಾಟಕ ಕಲಾವಿದರು ಮಾತೆಲ್ಲ ಉಲ್ಲಿರು ಎಂಕಲೆಗ್ ಮತ್ತೆ ಬರ್ತದೆ ಉಲ್ಲು ನಮ್ಮ ಸ್ವರಾಜ್ ಶೆಟ್ಟಿ ಪೂರ ಒಟ್ಟಿಗೆ ಅದು ಬರ್ತದೆ.
ಸೂರಜ್.
ಈ ಒಂಜಿ ನಾಟಕದ ಬ್ರೋಚರ್ ಬಿಡ್ಕೊಂಡು ಬರುವ ಅವಕಾಶ ನನ್ನ ಬೇರೆ ಮಟ್ಟ.
ಎಂಕ್ಲೆಗೆಲ್ಲ.
ಆದ್ರಿಂದ ಅವು ವಿಜಯ ಕಲಾವಿದರ ನಾಟಕ ನಮ್ಮ ಮತ್ಸ್ಯ ಪಟ್ವ ಪೇಟೆದ ಮಲ್ಲ ಕಲಾವಿದರು ಬೇತೆ ಬೇತೆ ಜನ ಉಂಟು. ನಾಟಕ ಮಲ್ಪರೆ ಇಜ್ಜಿ ಬಂದದ್ದು ಅಗಲ ಮಲ್ಪತ್ತೆ. ಆಂಡ ಗ್ರಾಮಾಂತರ ಪ್ರದೇಶದ ಶರತ್ ಶೆಟ್ಟಿನ ನೇತೃತ್ವ, ಸಾಯಿನಾಥ್ ಮಾಸ್ಟರ್ನ ಸಂಚಾಲಕತ್ವ, ಮುಗುರು ಒಟ್ಟುಗಾದ ಲಕ್ಷ್ಮಣಪ್ಪು ಅಥವಾ ಸುಧಾಕರಪ್ಪು, ಹರೀಶ್ ಭಟ್ ಮತ್ತು ಒಟ್ಟಿಗಾದ ಹಳ್ಳಿದ ಜನಗಳು ದಿಲ್ಲಿಡ್ಲ ಮತ್ತು ಬೇರೆ ಬೇರೆ ಪನ್ಪುನಕ್ಕೆ ಒಂದು ಉದಾಹರಣೆ ವಿಜಯ. ಪ್ರತಿ ವರ್ಷ ಅವರು ಹರೀಶ್ ಶೆಟ್ಟರು, ಹರೀಶ್ ಶೆಟ್ಟರು ಪೂರ ಮೊದಲ ನಾಟಕದ ಎಡ್ಡೆ ರೀತಿಯ ಒಂದು ಪ್ರೋತ್ಸಾಹ ಕೊಟ್ಟು ಬರ್ಪುನ ನಾಟಕ ಇನಿ ಮಣಿಪಂದೆಗಳು ಮಾಡ್ತಾರೆ. ಈ ನಾಟಕದ ಒಂದು ಬ್ರೋಚರ್ ಬಿಡುಗಡೆ ಕಾರ್ಯಕ್ರಮ ಕೊಡತೂರದ ಗೊತ್ತು ಎಲ್ಲ.
ಈ ದೇವೆರೆ ಒಂಜಿ ಆ, ಬುದ್ಧಿ ಕೊರ್ದು ಆ ಮುರಣಿ ಪ್ರಕಾಶ್ ಇರ್ಲ ಇರ್ಲಿ ಶರತನ್ನೆಲ್ಲ ಫೋನ್ ಮಂತ್ ಪಂಡೇರು ಇಂಚ ಇಂಚ ಅಂದ. ಅಪಗ ಯಾನ್ ಗುತ್ತಿನರೆ ಫೋನ್ ಮಾಡ್ತದೆ, ಒಂಜಿ ಪರ್ಮಿಷನ್ ಒಂಜಿ ಕೊರಡು, ಒಂಜಿ ಎಡ್ಡೆ ಕಾರ್ಯಕ್ರಮ ಒಂದು ಪಂಡೆ. ಬಹುಶಃ ಈತ್ ಪೂರ್ವದ ಒಂಜಿ ವಿಜಯ ಕಲಾವಿದ ಫೇಮಸ್ ಒಂಜಿ ಆ ಬಾರಿ ಪುದರ್ ಪೋಯಿನ ಒಂಜಿ ನಾಟಕ ತಂಡ ವಿಜಯ ಕಲಾವಿದರ್ನ ಆ ಸರಶೆಟ್ಟಿನ ಒಂಜಿ ಸಾರಥ್ಯುಡು ಬಾರಿ ಪೊರ್ಲುಡು ಆ ಬೇತೆ ಬೇತೆ ಊರುಡು ಬಾರಿ ಪೊರ್ಪೊರ್ಲುದ ನಾಟಕಲು ಅವು ಅವೊಂದುಂಡು ನಮ್ಮ ತೂವೊಂದುಲ್ಲ. ಬಹುಶಃ ಈ ಇಲ್ಲ ನಂಗೆ ತಿಕ್ಕಿದಿನ ಒಂಜಿ ಮಲ್ಲ ಭಾಗ್ಯವು. ಆ ನಿತಿನ ಮೇರೆ ಗುತ್ತಿನಾರು ಆದ್ ಹೆಚ್ಚು ದಿನ ಆತಜಿ, ಕೆಲವೇ ತಿಂಗಳಾಯಿನಿ. ಬಹುಶಃ ಎಡೆಟ್ಟೆ ಕಾರ್ಯಕ್ರಮಗಳು ಆಲ ಯಾನ ಈ ಕಡೆ ಪನ್ಪಿನೇಡ್ ದುಂಬೆ ಪನ್ಪಿನೇಡಿದ್ದೆ ಮಣಿಪಂದೆ ಕುಲ್ಲಡೆ. ಬಹುಶಃ ಈ ಕರ್ತವ್ಯ ಅಂದು ಎನ್ನರೆ ಪೋಂದ ಕೊಡತೂರು ಗೊತ್ತದ ಗೊತ್ತಿನಾರೆಗ್ಲ ಅಕ್ಕನ ಕುಟುಂಬದಾಕ್ಲೆಗ್ಲ ಮಣಿಪಂದೆ ಕುಲ್ಲರೆ ಇಜ್ಜಿನ.
ಅವು ಬೇತೆ ಬೇತೆ ರೂಪ ರೂಪೋಡು ನಮ್ಮ ಆಲೋಚನೆ ಮಲ್ತಂದಾಂಡ ದೈವಲು ಒಂಜಿ ಲೆಕ್ಕೋಡು ಪ್ರೇರಣೆ ಕೊರ್ದು ನೆಕ್ಕು ಮತ್ತೆ ದೈವಲು ದೈವಲ್ನ ಪ್ರೇರಣೆ ಮುಖಾಂತರ ಬೈದು ಬೈದಿನಿ ಒಂದು ನಮ್ಮ ಖಾಲಿ ಪಾತ್ರಧಾರಿ ಸೂತ್ರಧಾರಿ ಏರುನ್ ಪಂಡ ದೈವಲ ದೇವೆರ್ಲ ಅಕ್ಲೇ ಅಕ್ಲಿಗೆ ಬುದ್ಧಿ ಕೊರ್ದು ಈ ಚಾವಡಿ ಆವಡು ಪನ್ಪಿನ ಒಂಜಿ ಅವಳು ಬಾರಿ ಪೊರ್ಲುಡು ಆ ಕಟೀಲ್ದ ಒಂಜಿ ನೆತ್ತ ಆಡಳಿತ ಒಂಜಿ ನೆತ್ತ ಒಂಜಿ ಫ್ಯಾಮಿಲಿದ ಒಂಜಿ ಪುದರ್ ಬಾರದು ಆ ಇಲ್ಲದ ಒಂಜಿ ಮನೆತನ ಬಣ್ಣದ ಒಂಜಿ ಬಾರಿ ಪೊರ್ಲುದ ಒಂಜಿ ಗೌರವ ಕೊರ್ತೆರೆ ಅಲ್ಪ. ಆ ಒಂಜಿ ಆ ಒಂಜಿ ಸಂಕೇತ ಅವು ಎಡ್ಡೆ ಒಂಜಿ ಎಡ್ಡೆ ಆಪಿನ ಪೊರ್ತುಗು ಉಲ ಒಂಜಿ ಎಡ್ಡೆ ಎಡ್ಡೆ ಅವನು ಪೋನಾಗ ಎಡ್ಡೆಡ್ಡೆ ಕೆಲಸ ಆಪಿನ ಎಡ್ಡೆಡ್ಡೆ ಉಂದಾಪಿನ ಈಗ ಬರ್ಪಿನಂಚಿನ ಒಂದು ಪೂರ ಅವು ನಂಗೆ ಎಡ್ಡೆ ಸೂಚನೆ ಅಂತ ಪನ್ನದು ಈ ಪೊರ್ತುಡು ಯಾನಿ ಎನ್ನುವೆ. ಬಹುಶಃ ಎನ್ನ ಪಪ್ಪನ ಇಲ್ಲೊಂದು ಸೈನಂದಣ್ಣ ಎಂಕಲ ಬಾರಿ ಮೋಕೆದ ಇಲ್ಲಿ ಗುತ್ತಿನಾರ್ನ ಗುತ್ತಿನಾರ್ನ ಒಂದು ಆಳ ಗಡಿಯಾನಾಗ ಯಾನ್ ನೆಟ್ಟು ಕಾಯ ವಾಚ ಮನಸ ಕೆಲಸ ಬಂದ ದಯಬಂಡ ಅವು ಒಂಜಿ ತುಳುನಾಡು ಗುತ್ತಿನಾರ ಆಪಿನ ಬಂಡ ಒಂಜಿ ದೈವದ ಗಡಿ ಬತ್ತನ ಬಂಡ ಅವು ಮಲ್ಲ ಪುದರ್ದ ಒಂಜಿ ಒಂದು ಸ್ಥಾನಮಾನ ಅವು ಓಲ್ಲ ಇತ್ತು ಉಂಟು ಐಕ್ ಐಕ್ ಅದೇ ಬಿಲೆಂಡು ದೈವಗೆ ಸಮಾನವಾಯಿನ ಒಂಜಿ ವ್ಯಕ್ತಿ ಲಗುಲು ದೈವಗೆ ತರೆದಿ ಕೊರ್ತಿನಕುಲು ವ್ಯಕ್ತಿನಕುಲು. ಬಹುಶಃ ಅರೆಗೊಂಜಿ ಅರೆಲ್ಲ ಒಂಜಿ ಮುಲ್ಪ ಒಂಜಿ ಅವು ಯೋಗ ಎನ್ನುವೆ ದಾದನ ಒಂಜಿ ನಮ್ಮ ಪುಣ್ಯ ನಮ್ಮ ಯೋಗ ಈ ಇಲ್ಲದ ನಿಕುಲು ಮಾತ ಬರ್ತಾರೆ ನಿಕ್ಲೆಗೆ ಫಸ್ಟ್ ಎಂಕುಲು thanks ಬರೋದು ಈ ಇಲ್ಲದ ಪರವಾದ ಮಾತೆರೆಗ್ಲ ಇಡೀ ಕುಟುಂಬದ ಎನ್ನುವ ಕುಟುಂಬದ ಮಸ್ತ್ ಜನ ಹಿರಿಯರ್ನಕುಲು ಉಲ್ಲೇರು ಮೂಲು ಆ ಎನ್ನ ಪಪ್ಪನ ಪರವಾದ ಯಾನ್ ಮಸ್ತ್ ನಿಕ್ಲೆಗೆ ಯಾನ್ ಧನ್ಯವಾದ ಕೊರೊಂದಿಲ್ಲ. ನನ್ನ ಇಲ್ಲ ಎಡ್ಡೆ ಓಡು ನಿಕಲಾಲ ಸಪೋರ್ಟ್ ಬೋರ್ಡು ಸಹಕಾರ ಬೋರ್ಡು ಈ ಇಲ್ಲದ ಇಲ್ಲ.